Hi friends, welcome to Hruthvi Kannada volgs. ನಾನು ಶೋಭಾ. ನಾನು ಪೂರಿನ ಮಾಡ್ತಾಯಿದ್ದೀನಿ. ಪೂರಿ ಕೆಲವರು ಹೇಳ್ತಿರ್ತಾರೆ ಉಬ್ಬಿ ಬರಲ್ಲ ನಮ್ಮ ಪೂರಿ ಯಾವ ರೀತಿ ಮಾಡೋದು ಅಂತ. ಅವ್ರಿಗಾಗಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಪೂರಿ ಯಾವ ರೀತಿ ಉಬ್ಬುವ ಹಾಗೆ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದಾರೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಅಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಇವಾಗ ಪೂರಿ ಮಾಡೋಕೆ ಹೋಗೋಣ. ಉಬ್ಬಿದಂಥ ಪೂರಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನೊಂದು ಬೌಲ್ ತೊಗೊಂಡು ಅದಕ್ಕೆ ಒಂದೆರಡು ಸ್ಪೂನ್ ಮೈದಾ ಹಾಕ್ತಾಯಿದ್ದೀನಿ. ಮೈದಾ ಹಿಟ್ಟು, ಆಮೇಲೆ ಒಂದು ಸ್ಪೂನು ಗೋಧಿ ಹಿಟ್ಟು ಹಾಕ್ತೀನಿ. ಒಂದು ಸ್ಪೂನ್ ಗೋಧಿ ಹಿಟ್ಟು. ಇವಾಗ ನೋಡಿ ಹಾಲು ಹಾಕ್ತಾಯಿದ್ದೀನಿ. ಹಸಿ ಹಾಲು ಕಾಸಿರಾದರೂ ಹಾಕ್ಬೋದು, ಹಸಿ ಹಾಲೇ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಈ ರೀತಿ ಚೆನ್ನಾಗಿ ಕಲಿಸ್ಬಿಡೋದು. ಉಪ್ಪು ಬೇಕು ಅಂದರೆ ಹಾಕ್ಕೊಬೋದು ನೀವು. ಈ ರೀತಿ ಚೆನ್ನಾಗಿ ನಾದಬೇಕು ನೋಡಿ, ಈ ಥರ ಚೆನ್ನಾಗಿ ನಾದ್ಬಿಟ್ಟು ಗಟ್ಟಿಯಾಗಿ, ಜಾಸ್ತಿ ಗಟ್ಟಿನೂ ಬೇಡ, ಜಾಸ್ತಿ ಈ ಥರ ಚೆನ್ನಾಗಿ ನಾದ್ಬಿಟ್ಟು ಇವಾಗ ಒಂದು ಹತ್ತು ನಿಮಿಷ ಮುಚ್ಚಿಡೋಣ. ಹತ್ತು ನಿಮಿಷ ಆದಮೇಲೆ ನೋಡಿ ನಾನು ತೆಗೆದು ಬಿಲ್ಲೆ ಮಾಡ್ಕೊತಾ ಇದ್ದೀನಿ. ಈ ರೀತಿ ಬಿಲ್ಲೆ ಎಲ್ಲ ಮಾಡಿ ಒಂದು ಪ್ಲೇಟಲ್ಲಿ ಇಟ್ಕೊತಾ ಇದ್ದೀನಿ. ನಾನಿಲ್ಲಿ ಪೂರಿ ನುಚ್ಚೋದಕ್ಕೂ ಮೈದಾ ಹಿಟ್ಟನ್ನೇ ತೊಗೊಂಡಿದ್ದೀನಿ. ಈ ರೀತಿ ಎಲ್ಲ ಬಿಲ್ಲೆ ಎಲ್ಲ ಮಾಡಿದ ಮೇಲೆ ನಾವು ಇವಾಗ ಲಟ್ಟಿಸ್ಕೊಳ್ಳೋಣ. ನೋಡಿ, ಈ ರೀತಿ ಲಟ್ಟಿಸ್ಕೊತಾ ಇದ್ದೀನಿ. ಚಪಾತಿಗಿನ್ನ ಸ್ವಲ್ಪ ಚಿಕ್ಕದಾಗಿ ಲಟ್ಟಿಸ್ಕೊತಾ ಇದ್ದೀನಿ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜು ಮಾಡ್ಕೊಳ್ಳಿ. ಹೋಟೆಲಲ್ಲಿ ಸ್ವಲ್ಪ ದೊಡ್ಡದಾಗೇ ಇರುತ್ತಲ್ವ ಪೂರಿ, ಆ ಥರನೂ ಮಾಡ್ಬೋದು. ನಾನಿಲ್ಲಿ ಸಾಕು ಅಂತ ಆ ಮೀಡಿಯಮ್ ಸೈಜಲ್ಲಿ ನಾನು ರೋಲ್ ಮಾಡ್ಕೊತಾ ಇದ್ದೀನಿ. ಈ ಥರ ಲಟ್ಟಣಿಗೆಲಿ ಲಟ್ಟಿಸ್ತಾ ಹೋಗೋಣ. ನೋಡಿ, ಈ ರೀತಿಯಾಗಿ ಲಟ್ಟಿಸ್ಬೇಕು. ನಾನಿಲ್ಲಿ ಒಂದು ಕಡೆ ಎಣ್ಣೆನೂ ಕಾಯಕ್ಕೆ ಇಡ್ತಾ ಇದ್ದೀನಿ. ಎಣ್ಣೆ ಕಾದಿದೆಯಿಲ್ಲ ಅಂತ ನೋಡೋಣ. ಈಗ ಸ್ವಲ್ಪ ಹಿಟ್ಟು ತಗೊಂಡ್ಬಿಟ್ಟು ಹಾಕಿ ನೋಡೋಣ. ಹಾಂ, ಇವಾಗ ಎಣ್ಣೆ ಕಾದಿದೆ ಅಂದರೆ ಹಿಟ್ಟು ಬಿಟ್ಟ ತಕ್ಷಣ ಹಿಟ್ಟು ಮೇಲಕ್ಕೆ ಬಂದರೆ ಎಣ್ಣೆ ಕಾದಿದೆ ಅಂತ ಅರ್ಥ. ಈ ರೀತಿ ನೋಡಿ, ಈ ರೀತಿ ಪೂರಿನ ಹಾಕ್ತಾ ಹೋಗೋಣ. ಉಬ್ಬಿ ಬರ್ತಾ ಇರುತ್ತೆ, ಸ್ಮೂತಾಗೂ ಇರುತ್ತೆ ಪೂರಿ. ಇದು ಸಾಗು ಮತ್ತು ಸಾಂಬಾರು, ಚಟ್ನಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ ಪೂರಿ.
ನೋಡಿರಲ್ವ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಈ ರೀತಿ ಒಂದೊಂದೇ ಆಗಿ ಹಾಕ್ತಿ ಈ ಥರ ಚೌಟಲ್ಲಿ ಸ್ವಲ್ಪ ಎಣ್ಣೆ ಹಿಂಗೆ ಮೇಲಕ್ಕೆ ಹಾಕ್ತಾ ಇದ್ದರೆ ಅದು ಬೇಗ ಬಬಲ್ ಬಂದುಬಿಡುತ್ತೆ ಮೇಲಕ್ಕೆ. ಹಾಗಾಗಿ ಆ ಥರ ಹಾಕ್ತಾ ಇರಬೇಕು ಒಂದು ಕಡೆಯಿಂದ. ಹುಷಾರು, ಆ ಥರ ಮಾಡಬೇಕಾದ್ರೆ ಸಿಡಿಸ್ಕೊಂಬೇಡಿ, ಹುಷಾರಾಗಿ ಮಾಡಿ. ಈ ಥರ ನೀಟಾಗಿ ಎಣ್ಣೆ ಎಲ್ಲ ತೆಗೆದ್ಬಿಟ್ಟು ಸೈಡಿಗೆ ಹಾಕ್ಕೊಳ್ಳೋಣ. ಇದೇ ಥರ ನೋಡಿ, ಆ ಥರ ಚೌಟಲ್ಲಿ ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಿಂಗೆ ಹಾಕ್ತಾ ಹೋಗಬೇಕು. ನೋಡಿ ಎಷ್ಟು ಚೆನ್ನಾಗಿ ಪೂರಿ ಉಬ್ಬಿ ಬಂದಿದೆ. ನೋಡಿದ್ರಲ್ವ ಫ್ರೆಂಡ್ಸ್, ನಾನು ಯಾವ ರೀತಿ ಉಬ್ಬಿದಂಥ ಪೂರಿ ಮಾಡಿದೆ ಅಂತ. ಇದೇ ರೀತಿ ನೀವು ಮಾಡಿ ನೋಡಿ, ಉಬ್ಬಿ ಬರುತ್ತೆ ಪೂರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.